ಎಲ್ರಿಗೂ ನಮಸ್ಕಾರ. ಇವತ್ತು ಹೂವಿನ ಗಿಡ ಹಚ್ಚೋ ಕಾರ್ಯಕ್ರಮ. ಇವತ್ತು ಬಾಟ್ಲಿ ತುಂಬ ತಗೊಬಂದಿದ್ದೀವಿ. ಚಾಕ್ಲೇಟ್ ಬಾಟಲ್ ನಮ್ಮ ಎದುರುಗಡೆ ಅಂಗಡಿಯಲ್ಲಿ ಕೊಟ್ಟರು. ಪಾಪ ಸ್ವಲ್ಪ ಕಡಿಮೆ ದುಡ್ಡೆಲ್ಲ ಹಾಕಿ ಕೊಟ್ಟಿದ್ದಾರೆ. ಇವನ್ನಿಗೆಲ್ಲ ರಿಪೇರಿ ಮಾಡಿ ಎಲ್ಲ ಕಟ್ ಮಾಡಿ ಇನ್ನು ಹೂವಿನ ಗಿಡ ಹಚ್ಚೋಕೆ ಎಲ್ಲ ರೆಡಿ ಆಗುತ್ತೆ. ಮಳೆಗಾಲ ನೋಡಿದ್ರೆ ಮಳೆ ಬಿಡ್ತಾನೆ ಇರಲಿಲ್ಲ. ಮಣ್ಣು ಒದ್ದೆ ಮಾಡಿ ಅರಳು ಮಾಡಿ ಹಾಕಿದರೆ ಗಿಡ ಏಳಲ್ಲ ಅಂತ ಹೇಳಿ ಸ್ವಲ್ಪ ಮಳೆ ಕಡಿಮೆ ಆಯಿತು. ಇವಾಗ ಒಂದು ಸ್ವಲ್ಪ ಫ್ರೀ ಇದ್ವಿ ಅಂತ ಎಲ್ಲ ಬಾಟಲ್ಲು ತಗೊಬಂದು ಎಲ್ಲ ಇಟ್ಕೊಂಡಿದ್ದೀವಿ. ಒಂದು ಇಪ್ಪತ್ತು ಬಾಟ್ಲಿ ಇವತ್ತು ಏನೋ ಮಾಡಿ ಕಲೆಕ್ಟ್ ಮಾಡಿ ಕೊಟ್ಟಿದ್ದಾರೆ. ಮತ್ತೆಲ್ಲ ಬಾಟ್ಲಿ ಕಟ್ ಮಾಡಿ ಎಲ್ಲ ಗಿಡಗಳು ಹಚ್ಚಬೇಕು ಇವತ್ತು. ಮೇಲ್ಗಡೆ ಇವಾಗೆಲ್ಲ ಮನೆ ರೆಡಿ ಆಯಿತು. ಸ್ಲಾಬ್ ಮೇಲೆಲ್ಲ ಗಿಡಗಳು ಇಡೋಣ ಅಂತ ಎಲ್ಲ ಕಟ್ ಮಾಡಿ ಮಗಳಿಗೂ ಸ್ವಲ್ಪ ರಜೆ ಇತ್ತು, ಮಗಳು ಹೆಲ್ಪ್ ಮಾಡಿದ್ಲು ಗಿಡ ಹಚ್ಚೋಕ್ಕೆ.
ರೆಡಿ ಮಾಡ್ತಾ ಇದ್ದೀವಿ.
ಅದು ಹೇಳೋದಷ್ಟೇ, ಮಣ್ಣು ತಗೊಂಡೋಗಿ ಮೇಲ್ಗಡೆ ಹಚ್ಚೋದು ಅಂತಂದರೆ ತುಂಬ ಕಷ್ಟ, ಮೇಲೆ ಒಯ್ಯೋದು ಮಣ್ಣು ಅಂತಂದರೆ. ಅದಕ್ಕೆ ಮಗಳು ಎಲ್ಲ ಹೆಲ್ಪ್ ಮಾಡಿದ್ದಕ್ಕೆ ಸ್ವಲ್ಪ ಎಲ್ಲ ಕೆಲಸ ಆಯಿತು. ಹೋಲು ದೊಡ್ಡ ಇದ್ದರೆ ಪರವಾಗಿಲ್ಲ, ಮಳೆ ಹಿಡ್ಕೊಂಬಿಡ್ತು ಅಂತಂದರೆ, ನೀರು ನಿಲ್ತು ಅಂತಂದರೆ ಗಿಡಗಳು ಏಳೋದೇ ಇಲ್ಲ, ಇದು ಜೌಗು ಹಿಡಿದ್ಬಿಡ್ತೈತಿ. ಅದಕ್ಕೆ ಹೋಲುಗಳು ಸ್ವಲ್ಪ ದೊಡ್ಡನೇ ಇರಬೇಕು. ಈ ಥರ ಹೋಲ್ ಮಾಡ್ಕೊಂಡು ಹಚ್ಚಿದರೆ ಎಷ್ಟು ನೀರು ಕಡಿಮೆ ಆದರೂ ಪರವಾಗಿಲ್ಲ, ಜಾಸ್ತಿ ಆಗಬಾರ್ದು. ಜಾಸ್ತಿ ಆಗಿಬಿಟ್ರೆ ಸತ್ತು ಹೋಗ್ಬಿಡ್ತಾವೆ ಗಿಡಗಳು. ಅದಕ್ಕೆ ಹೋಲ್ಗಳು ಸ್ವಲ್ಪ ಜಾಸ್ತಿ ಹಾಕಿಟ್ಬಿಟ್ರೆ ಆಮೇಲೆ ಗಿಡ ಏನಾಯ್ತಪ್ಪ ಅಂತ ನೋಡೋದು ಸ್ವಲ್ಪ ಕಡಿಮೆ ಇರ್ತದಿಲ್ಲ ತೊಂದರೆ, ಅದರಲ್ಲಿ ನೀರು ನಿಲ್ತು, ಇದರಲ್ಲಿ ನೀರು ನಿಲ್ತು ಅಂತ ಮತ್ತು ಗಿಡಗಳನ್ನು ನೋಡ್ಕೊತ ಇರೋದೇ ಆಗ್ಬಿಡ್ತೈತೆ. ಎಲ್ಲರೂ ಸ್ವಲ್ಪ ಅಲಕ್ಷ್ಯ ಆಯಿತು ಅಂತಂದರೆ ಒಂದು ಗಿಡನೇ ಹೋಗ್ಬಿಡ್ತೈತಿ. ಅಲ್ಲಿ ಇಲ್ಲಿಂದ ತಂದು ಈ ವರ್ಷ ಸುಮಾರು ಗಿಡಗಳು ತಗೊಬಂದಿದ್ದೀನಿ. ಅದಕ್ಕೆ ಈ ವರ್ಷ ಎಲ್ಲ ಮೇಲ್ಗಡೆ ಹಚ್ಚೋ ಕಾರ್ಯಕ್ರಮ ಇವತ್ತು. ಎರಡು ದಿನ ಆಯ್ತು ಇದೇ ಕೆಲಸ ಮಾಡ್ತಾನೇ ಇದ್ದೀವಿ. ಇವತ್ತು ಹಚ್ಚಿ ಬಿಡೋಣ ಅಂತ ಲಾಸ್ಟ್ ಇವತ್ತು ಮಾಡ್ಕೊಂಡು ಎಲ್ಲ ಬಾಟ್ಲಿ ಕಟ್ ಮಾಡಿ ಹಚ್ಚೋಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ಈಗೆಲ್ಲ ಬಾಟ್ಲಿ ಕಟ್ ಮಾಡಿ ಇಷ್ಟಂತೂ ಆಯಿತು. ಇನ್ನು ಮೇಲ್ಗಡೆ ಮಣ್ಣು ಹೊತ್ಕೊಂಡು ಹೋಗಿ ಹಚ್ಚೋದಂದರೆ ಕಷ್ಟ. ಕೆಳಗಿಂದ ಹಗ್ಗ ಕಟ್ಟಿ ಎಲ್ಲ ತಗೊಂಡು ಹೋಗಿ ಮೇಲ್ಗಡೆ ಮಣ್ಣು ಹಾಕ್ಕೊಂಡು ಎಲ್ಲ ಹಚ್ಚಿದ್ದೀವಿ. ಅದು ಜರ್ಬೇರ ಗಿಡ, ಇದು ಜರ್ಬೇರ ಗಿಡದ ಫಸ್ಟ್ ಟೈಮ್ ತಗೊಂಬಂದಿದ್ದೀನಿ. ತರಬೇಕು ಅಂತ ಭಾಳ ಆಸೆ ಇತ್ತು. ನಮ್ಮೂರಲ್ಲೇ ಬಂದಿತ್ತು shiralakoppaದಲ್ಲಿ ಜರ್ಬೇರ. ಅದು ಫಸ್ಟ್ ಟೈಮಲ್ಲ, ಅದು ಎಲ್ಲರೂ ಹೇಳ್ತಿದ್ರು ಸೂಕ್ಷ್ಮ ಅದು ಗಿಡ ಅಂತ, ನೀರು ಜಾಸ್ತಿ ಹಾಕಬಾರ್ದು ಅಂತಾರೆ, ಬಿಸಿಲು ಜಾಸ್ತಿ ಇರಬಾರ್ದು ಅಂತಾರೆ. ನೋಡ್ಬೇಕು ಈ ಸರಿ ಏನಾಗ್ತೈತೆ ಅಂತ. ಹೆದರ್ಕೊಂಡು ಹೆದರ್ಕೊಂಡು ಅದು ತೆಗೆದು ಬೇರು ತೆಗೆದು ಎಲ್ಲ ಹಾಕಿ ಹಚ್ಚುತ್ತಾ ಇದ್ದೀನಿ. ನೋಡ್ಬೇಕು, ಎರಡು ಕಲ್ಲರ್ ತಗೊಬಂದಿದ್ದೀನಿ, ಒಂದು ಏಳು ಕಲ್ಲರು ದಾಸವಾಳ ತಗೊಬಂದಿದ್ದೀನಿ.
ಪಾರಿ ಪಾರಿಜಾತ ಗಿಡ ಒಂದು ತಗೊಬಂದಿದ್ದೀನಿ. ನೋಡಬೇಕು ಯಾವುದು ಸರ್ಬೇರೆ ಗಿಡದ್ದೇ ನನಗೆ ಯಾಕೋ ಡೌಟು, ಅದು ನನಗೆ ಹಚ್ಚೋದು ಗೊತ್ತಿಲ್ಲ, ಆದರೂ ಹಚ್ಚಿದ್ದೀನಿ, ರಿಪೋರ್ಟ್ ಮಾಡಿದ್ದೀನಿ, ನೋಡಬೇಕು ಯಾವ ಥರ ಬರ್ತೈತಿ ಅಂತ. ಇಲ್ಲಿ ಅದೇ ಮಳೆಯೂ ತುಂಬ ಐತಿ, ಈ ಕಡೆ ಬಿಸಿಲು ಬಿಡ್ತಲ್ಲ ಅಂದರೆ ಮಳೆಗಾಲ ಮುಗೀತು ಬಿಸಿಲು ಅಂತಂದರೆ ಬಿಸಿಲು ಜಾಸ್ತಿ ಆಗ್ತೈತಿ. ನೋಡಬೇಕು ಯಾವ ಗಿಡ ಚೆನ್ನಾಗಿ ಬರೋ ಬರ್ತೈತಿ ಅಂತ. ಇದೇ ಫಸ್ಟ್ ಅದು ತಂದಿರೋದು ಜರ್ಬೇರ ಗಿಡಗಳು. ನೋಡ್ಬೇಕು, ಅದು ಚೆನ್ನಾಗಾಯಿತು ಅಂದರೆ ಮತ್ತೆ ಮುಂದೆ ಬೇರೆ ಕಲ್ಲರೆಲ್ಲ ತರ್ಬೋದು. ನೋಡೋಣ ಚೆನ್ನಾಗಿ ಬರುತ್ತೋ ಹೇಗೆ ಅಂತ. ಗುಲಾಬಿ ಗಿಡ ತರಲಿಲ್ಲ ಈ ವರ್ಷ, ಯಾಕಂತಂದರೆ ಮೇಲ್ಗಡೆ ಮಂಗಗಳು ಬಿಡೋದೇ ಇಲ್ಲ. ಗುಲಾಬಿ ಗಿಡ ಎಲ್ಲ ಫಸ್ಟೆಲ್ಲ ತಂದಿದ್ದೆಲ್ಲ ಹಾಳಾಗಿ ಹೋಗ್ಬಿಡ್ತು. ಅದಕ್ಕೆ ಈ ಸರಿ ಗುಲಾಬಿ ಗಿಡ ತಂದಿಲ್ಲ. ಎಲ್ಲ ದಾಸವಾಳ ಗಿಡ ಸ್ವಲ್ಪ ಜಾಸ್ತಿನೇ ತಗೊಬಂದಿದ್ದೀನಿ. ನೋಡಬೇಕು ಈ ವರ್ಷ. ಮನೆ ಕಟ್ಟೋ ಸಲುವಾಗಿ ಈ ವರ್ಷ ಮಾ ಇದು ಡೇರೆ ಗಿಡಗಳು ನನಗೆ ಹಾಕೋಕ್ಕಾಗಲೇ ಇಲ್ಲ. ಮಣ್ಣು ಭಾಳ ಒದ್ದೆ ಇತ್ತು ಅಂದರೆ ಗಿಡಗಳು ಕೊಳೆತೋಗ್ತವೆ ಡೇರೆ ಗಿಡಗಳು, ನೀರು ತ ಅಂಶ ಇರುತ್ತೆ ಅದರಲ್ಲಿ. ಹಾಗಾಗಿ ಈ ವರ್ಷ ಡೇರೆ ಗಿಡಗಳು ಹಚ್ಚೋಕ್ಕೆ ಆಗಲಿಲ್ಲ. ಮುಂದಿನ ವರ್ಷಕ್ಕಾದರೂ ಇರಲಿ ಅಂತ ಸುಮ್ಮನೆ ಸ್ವಲ್ಪ ಇದು ಎಕ್ಸೋರ ಗಿಡ ನೋಡಿರಿ, ಇದು ಎಕ್ಸೋರ ಎರಡು ಕಲರ್ ತಂದಿದ್ದೀನಿ. ಒಂದಷ್ಟೇ ಹೂವು ಅರಳಿತ್ತು, ಇನ್ನೊಂದು ಹೂವು ಅರಳಿಲ್ಲ, ಮೊಗ್ಗು ಇತ್ತದು. ಅದು ಎಲೆ ನೋಡಿ ಕಲರ್ ಚೇಂಜ್ ಇರುತ್ತೆ ಅಂತ ನರ್ಸರಿಯವ್ರು ಕೊಟ್ಟರು. ಯಾಕಂದರೆ ನನ್ನ ಹತ್ರ ಫಸ್ಟ್ ಇದು ಎಕ್ಸೋರ ಗಿಡ ಇರಲಿಲ್ಲಲ್ಲ, ಹಾಗಾಗಿ ಎರಡು ಥರದ್ದು ಎಲೆ ಮೇಲೆ ಸ್ವಲ್ಪ ನೋಡಿ ಇನ್ನೊಂದು ಕೊಟ್ಟರು. ಪಾಪ ನರ್ಸರಿ ತಮ್ಮನೂ ನನಗೆ ಭಾಳ ಗಿಡ ತಗೊಂಡ್ನಲ್ಲ, ಅದಕ್ಕೆ ಸ್ವಲ್ಪ ರೇಟು ಕಡಿಮೆ ಹಾಕಿ ಕೊಟ್ಟು ಕೊಡ್ತು ಆ ತಮ್ಮ. ಆಮೇಲೆ ನಿಂಬೆಹಣ್ಣಿನ ಗಿಡ ಎರಡು ತಗೊಂಬಂದಿದ್ದೀನಿ. ಈ ಯಾವ್ದು ಗಿಡ ಹಾಕ್ತಾವೋ ಸರಿ ಹೋಗ್ತಾವೋ ನೋಡ್ಬೇಕು ಈ ಸರಿ. ಅಂದರೆ ಕೆಳಗಡೆ ನಮ್ಮದು ಸ್ವಲ್ಪ ಮರಗಳು ನೆರಳು ಜಾಸ್ತಿ ಬರ್ತಿತ್ತಲ್ಲಿ, ನೆರಳಿರೋದಕ್ಕೆ ಹೂ ಗಿಡಗಳು ಸರಿ ಆಗ್ತಿರ್ಲಿಲ್ಲ. ಅದಕ್ಕೆ ಈಗ ಮೇಲೆ ಮೇಲಿಡ್ಬೇಕು ಅಂತ ಎಲ್ಲ ಬಾಟಲ್ ತಗೊಬಂದಿದ್ದು ಎಲ್ಲ ರೆಡಿ ಮಾಡಿ ಗಿಡಗಳು ಇಟ್ಟಿದ್ದೀವಿ. ಹಚ್ಚೋದೆಲ್ಲನೂ ಮಾಡಲಿಲ್ಲ, ಸ್ವಲ್ಪ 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 ಬಿಜಿ ಇದ್ವಿ ಕೆಲಸದ ಮನೆ ಕೆಲಸದಲ್ಲೆಲ್ಲ. ಹಾಗಾಗಿ ಅದೊಂದು ಸ್ವಲ್ಪ ಇದೊಂದು ಸ್ವಲ್ಪ ತೆಗ್ದು ವೀಡಿಯೋ ಮಾಡಿ ಹಾಕಿದ್ದೀವಿ. ಭಾಳ ದಿವಸ ಆಯಿತು ಮಾತು ಆಡಲಿಲ್ಲ ನಾನು ವೀಡಿಯೋದಲ್ಲಿ, ಕೆಲಸಕ್ಕೆ ಬಿಜಿ ಇರೋದ್ರಿಂದ ವೀಡಿಯೋನೂ ಹಾಕೋಕ್ಕಾಗಲಿಲ್ಲ. ಈಗ ಇನ್ಮೇಲೆ ವೀಡಿಯೋ ಹಾಕಬೇಕು. ಎಲ್ಲರೂ ಸ್ವಲ್ಪ ನೋಡಿರಿ, ವಿಡಿಯೋ ಸಪೋರ್ಟ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ನೋಡಿರಿ ಮತ್ತು ಲೈಕ್ ಕೊಡಿರಿ. ಇನ್ಮೇಲೆ ವೀಡಿಯೋ ಮಾಡೋಕ್ಕೂ ನಮಗೊಂದು ಸ್ವಲ್ಪ ಖುಷಿ ಆಗ್ತೈತಿ. ಇಷ್ಟು ದಿನ ಅಂತೂ ಮಾಡಲಿಲ್ಲ, ಇನ್ಮೇಲೆ ವೀಡಿಯೋಗಳನ್ನು ಮಾಡ್ತೀವಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ.